ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 17, 2025ರಂದು ಅರಮನೆ ಆವರಣ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಗಜಪಡೆ ಮಾವುತರು ಕಾವಾಡಿಗಳ ಮಕ್ಕಳಿಗೆ ಆಯೋಜಿಸಿದ್ದ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕಿ ಆರ್ ಯಶೋಧ, ಸಿಎಸ್ಸಿ ಗವರ್ನರ್ ಮುಖ್ಯಸ್ಥ ಶಾಕಿಬ್ ಅಹಮದ್, ಮಾಜಿ ಸೈನಿಕರು ಹಾಗೂ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ವಿ ಮಹೇಶ್, ದಿನಕರ್, ಆರ್ಯನ್ ಗಂಧದಗುಡಿ, ಟ್ವಿನ್ಸ್ ಸೇವಾ ಕೇಂದ್ರದ ಕೃಷ್ಣನಾಯಕ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನದ ಒಂದು ಕುರಿತು ಮೈಸೂರಿನ ಅನೇಕ ಸ್ಥಳಗಳಲ್ಲಿ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಬೆಳಗ್ಗೆಯಿಂದ ಒಂದು ಪ್ರಾರ್ಥನೆ, ನಂತರ ರಕ್ತದಾನ ಶಿಬಿರಗಳು, ನಂತರ ನಮ್ಮ ಏರ್ಪೋರ್ಟಲ್ಲಿ ಒಂದು ಪ್ರಯಾಣಿಕರ ಸೇವೆಗಾಗಿ ಅದು ಒಂದು ಕಾರ್ಯಕ್ರಮ, ಆಮೇಲೆ ನಂತರ ನಮ್ಮ ಸಶಕ್ತ ನಾರಿ ಒಂದು ಸಶಕ್ತ ಒಂದು ಏನು ಸಮುದಾಯಕ್ಕಾಗಿ ಒಂದು ಒಳ್ಳೆಯ ಅಭಿಯಾನವನ್ನು ಪ್ರಧಾನಮಂತ್ರಿ ಅವರೇ ಸ್ವತಃ ಧಾರ್ ಮಧ್ಯಪ್ರದೇಶದಲ್ಲಿ ಉದ್ಘಾಟನೆ ಮಾಡಿದರು. ಇಲ್ಲಿ ನಾವು ಕೂಡ ಆ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಆ ಸಂಸದರ ಖೇಲ್ ಮಹೋತ್ಸವ ಅದನ್ನು ಕೂಡ ಪ್ರಧಾನಮಂತ್ರಿ ಅವರು ನಮ್ಮ ಮಾನ್ಯ ಏನು ಕ್ರೀಡಾ ಯುವಕರ ಮತ್ತು ಕ್ರೀಡಾ ಒಂದು ಮಂತ್ರಾಲಯ ಏನಿದೆ ಅದರ ಒಂದು ಸಚಿವರಾದಂಥ ಶ್ರೀ ಮಾಂಡವಿ ಅವರು ಈ ಒಂದು ಸ್ಪೋರ್ಟ್ಸ್ ಬಿಲ್ಲು ಕೂಡ ಈ ಹಿಂದಿನ ಅಧಿವೇಶನದಲ್ಲಿ ಮಂಡಿಸಿದ್ರು, ಅನುಷ್ಠಾನ ಮಾಡಿದ್ರು. ಅದ್ರ ಜೊತೆಗೆ ಈ ಸಂಸದ ಖೇಲ್ ಮಹೋತ್ಸವ ಒಂದು ಕ್ರೀಡೆಯನ್ನು ಪ್ರೋತ್ಸಾಹ ಮಾಡೋ ದೃಷ್ಟಿಯಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಈ ಕ್ರೀಡೆಯ ಪ್ರೋತ್ಸಾಹಕ್ಕಾಗಿ ಅನೇಕ ಪಂದ್ಯಾವಳಿಗಳನ್ನು ಏರ್ಪಡಿಸಬೇಕಾಗಿ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ದಸರಾ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಮಾಹುತರು ಇಲ್ಲಿಗೆ ಇಷ್ಟೊಂದು ಒಂದು ಪರಿಶ್ರಮ ಮಾಡ್ತಾರೆ, ದಸರಾಗಾಗಿ ಇಷ್ಟೊಂದು ಕೆಲಸ ಮಾಡ್ತಾರೆ. ಅವ್ರಿಗೂ ಕೂಡ ಒಂದು ಪಂದ್ಯಾಟವನ್ನು ಏರ್ಪಡಿಸುವಂತ ಕೆಲಸವನ್ನು ಮಾಡಬೇಕು ಅಂತ ನಮಗೆ ಒಂದು ಆಸೆ ಇತ್ತು. ಸೊ ಅದು ಈ ಸಂಸದರ ಕ್ರೀಡಾ ಮಹೋತ್ಸವ ಜೊತೆಗೆ ಅದ್ರ ಜೊತೆಗೆ ಕೈ ಜೋಡಿಸೋ ಮೂಲಕ ಇವತ್ತು ಅವ್ರಿಗೆ ಒಂದು ವಾಲಿಬಾಲ್ ಪಂದ್ಯಾಟವನ್ನು ಏರ್ಪಡಿಸಿದ್ವಿ. ಅತ್ಯಂತ ಒಂದು ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಎಲ್ಲರೂ ಇನ್ನೂ ಫೈನಲ್ಸ್ ಆಟ ಆಡ್ತಾ ಇದ್ದಾರೆ. ಬಹಳ ಸಂತೋಷವಾಯಿತು, ಇಷ್ಟೊಂದು ಉತ್ಸಾಹದಿಂದ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗ ನಮ್ಮ ಮಾವುತರ ಮಕ್ಕಳಿಗೆ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮ ಜೊತೆಗೆ ಪುಸ್ತಕ, ಬ್ಯಾಗ್ ವಿತರಣೆ, ಪೆನ್ಸಿಲ್ಲು, ಅನೇಕ ವಸ್ತುಗಳು ವಿತರಣೆಯನ್ನು ಕೂಡ ಮಾಡಿದ್ರು. ಎಲ್ಲರೂ ಗಮನಿಸಿದಿರ, ಕಾಂತರಾಜ್ ವರದಿಗೆ ಸುಮಾರು 164 ಕೋಟಿ ಕೊಟ್ಟು ಆ ಒಂದು 10 ವರ್ಷ ಆದ್ರೂ ಸಹ ಅದನ್ನ ಬಹಿರಂಗ ಮಾಡಲಿಲ್ಲ. ಮಾಡ್ತೀವಿ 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 ಅಂದ್ಬಿಟ್ಟು ಅಂತ್ಯಕ್ಕೆ ಅದನ್ನ ಕಸದ ಪುಟ್ಟಿಗೆ ಬಿಸಾಕಿದ್ದಾರೆ. ಜೊತೆಗೆ ತೆರಿಗೆ ಹಣ ಏನಿತ್ತು ಆ 166 ಕೋಟಿ ಅದನ್ನು ಕೂಡ ಕಸದ ಪುಟ್ಟಿಗೆ ಬಿಸಾಕಿದ್ದಾರೆ. ಈಗ ಮತ್ತೊಮ್ಮೆ ಆ ಪ್ರಕ್ರಿಯೆ ತಾರತುರಿಯಾಗಿ ದಸರಾ ಸಮಯದಲ್ಲಿ 15 ದಿನದಲ್ಲೇ ಮುಗಿಸ್ಬಿಡ್ತೀವಿ ಅಂತ 400 ಕೋಟಿ ಇಟ್ಟಿದ್ದಾರೆ. ಅದು ಹೇಗೆ ಮಾಡ್ತಾರೋ ಇಲ್ವೋ ದೇವ್ರಿಗೆ ಗೊತ್ತು. ನಿಜಕ್ಕೂ ಅವೈಜ್ಞಾನಿಕ ರೀತಿಯಲ್ಲಿ ಮಾಡಿದ್ದಾರೆ. 10 ವರ್ಷ ಒಂದು ಅವೈಜ್ಞಾನಿಕ ರಿಪೋರ್ಟ್ ಅನ್ನು ಅವ್ರು ಮನ್ನಣೆ ಮಾಡೋಕ್ಕಾಗಿಲ್ಲ. ಇವತ್ತು 15 ದಿವಸದಲ್ಲಿ ಒಂದು ಸಮೀಕ್ಷೆ ಮಾಡಿ ಅವ್ರು ಅದರ ಆಧಾರ ಮೇಲೆ ಒಂದು ನೀತಿ ನಿಯಮಗಳ ರೂಪಿಸಲಿಕ್ಕೆ ಮುಂದುವರಿದಿದ್ರೆ ಅದು ಅತ್ಯಂತ ಒಂದು I think ನಾವು ನಿಜಕ್ಕೂ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಬೆಳವಣಿಗೆ. ಜೊತೆಗೆ ನೀವೆಲ್ಲರೂ ಗಮನಿಸಿದಿರ, ಕೃತಕ ಒಂದು ಜಾತಿಗಳ ಸೇರ್ಪಡೆ. ಇವತ್ತು ಲಿಂಗಾಯತ್ ಕ್ರಿಶ್ಚಿಯನ್ನು, ಬಿಲ್ಲವ ಕ್ರಿಶ್ಚಿಯನ್ನು, ಬ್ರಾಹ್ಮಣ್ ಕ್ರಿಶ್ಚಿಯನ್ನು ಇತ್ಯಾದಿ ಎಲ್ಲ, ಮಾಡಿಗ ಕ್ರಿಶ್ಚಿಯನ್ನು, ಈ ಥರ ಎಲ್ಲ ಒಂದು ಕೃತಕ ಜಾತಿಗಳನ್ನು ಸೇರಿಸಿರ್ತಕ್ಕಂಥದ್ದು. ಇದೆಲ್ಲನೂ ಕೂಡ ನಾವು ನೋಡಿದ್ರೆ ನಿಜಕ್ಕೂ ಅವರು ಅವೈಜ್ಞಾನಿಕ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು ಈ ಕೆಲಸ. ಅವರು ಸರಿಯಾದ ರೀತಿಯಲ್ಲಿ ಅದು ಕೂಡ ಇವತ್ತು ಪ್ರಧಾನಮಂತ್ರಿಯವರು ಕೇಂದ್ರ ಸರ್ಕಾರ ಸಂವಿಧಾನದ ಒಂದು ಮಾನ್ಯತೆ ಇರುವಂಥದ್ದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಈ ಜಾತಿ ಗಣತಿಯನ್ನು ಮಾಡ್ತಾರೆ ಅಂತ ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವ್ರಿಗೇನು ನಮ್ಮ ತೆರಿಗೆ ಹಣವನ್ನು ಮತ್ತೊಮ್ಮೆ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ. ಆ ಕಾಂತರಾಜು ವರದಿ ಇವರ ರಾಜಕೀಯ ಯಂತ್ರ ಆಗಿ ಬಳಸೋದು ಹೊರತು ಇನ್ನೇನಕ್ಕೂ ಅಂದ್ರೆ ನಿಜಕ್ಕೂ ಸಮಾಜದ ಲಾಭಕ್ಕಾಗಿ ಬಳಸೇ ಇಲ್ಲ.
ಈಗಿನ ಜಾತಿ ಗಣತಿ ಸಮೀಕ್ಷೆ ಬೇಡ ಅಂತೀರ?
ನಾವೊಂದು ಕೈ ಬಿಡಬೇಕು ಅಂತ ಹೇಳಿದ್ರು. ನಿನ್ನೆ ನಿರ್ಣಯ ಬಂದಿದೆ ಸಾಮಾಜಿಕ ಜಾಗೃತಿ ವೇದಿಕೆಯಲ್ಲಿ ನಾವೆಲ್ಲರೂ ಜೊತೆಗೆ ಸೇರಿ, ನಾವೊಂದು ಭಾಜಪಾ ಅಂತಲ್ಲ, ಎಲ್ಲ ಸಮುದಾಯದ ಹಿರಿಯರು, ನಾಯಕರು, ಸಮುದಾಯದಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು, ಮತ್ತೆ IAS ಆಫೀಸರ್ಗಳು, IPS ಆಫೀಸರ್ಗಳು, ಅನೇಕ ಒಂದು ವರ್ಗದಿಂದ, ಅನೇಕ ಒಂದು ಸಮುದಾಯದಿಂದ, ಅನೇಕ ಒಂದು ವೃತ್ತಿ ಜೀವನದಿಂದ ಬಂದಿರುವಂಥದ್ದು ಎಲ್ಲರೂ ಈ ಒಂದು ನಿರ್ಣಯದಲ್ಲಿ ಒಪ್ಪಂದದಲ್ಲಿ ಇದೆ.
ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿರವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸಂಸದರಾದ ಯದುವೀರ್ ಒಡೆಯರ್ರವರು ಒಂದು ಅರಮನೆ ಆವರಣದಲ್ಲಿ ಮಾವುತರಿಗೆ ಒಂದು ಹಲವಾರು ಒಳ್ಳೆಯ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಅವರು ಒಂದು ಏನು ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗು ಮತ್ತು ಪುಸ್ತಕವನ್ನು ಕೊಟ್ಟು ಅವರಿಗೆ ಒಂದು ಶುಭ ಕೋರಿದ್ರು. ಅದಾದ ನಂತರ ಏನು ಆಯುರ್ವೇದಿಕ್ ಒಂದು ಮೆಡಿಸಿನ್ ಕೊಡುವಂಥದ್ದಿರ್ಬೋದು, ಮತ್ತು ಅವರಿಗೆ ಮಸಾಜ್ ಮಾಡುವಂಥದ್ದಿರ್ಬೋದು, ಆ ಒಂದು ಏನು ಕಾರ್ಯಕ್ರಮ ಇತ್ತು ಅದನ್ನು ಕೂಡ ವೀಕ್ಷಣೆ ಮಾಡಿ ಅದಕ್ಕೂ ಕೂಡ ಪ್ರೋತ್ಸಾಹವನ್ನು ನೀಡಿದ್ರು, ಚಾಲನೆಯನ್ನು ಕೊಟ್ಟರು. ಅದಾದ ನಂತರ ಅಕ್ಷರಾಭ್ಯಾಸ, ಎಲ್ಲ ಮಕ್ಕಳಿಗೂ ಕೂಡ ಮಾವುತರ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವಂಥ ಕೆಲಸನ ತಾವು ಖುದ್ದಾಗಿ ನಿಂತ್ಕೊಂಡು ಅಕ್ಷರಾಭ್ಯಾಸವನ್ನು ಇವತ್ತು ಮಾಡಿಸಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಮಾವುತರಿಗೆ ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡು ಇವತ್ತು ಫೈನಲ್ ಮ್ಯಾಚು ಈಗ ನಡೀತಾ ಇದೆ. ಆ ಫೈನಲ್ ಮ್ಯಾಚ್ ಆದ ನಂತರ ಯಾರು ಗೆಲ್ತಾರೆ ಆ ಗೆದ್ದವ್ರಿಗೆ ಒಂದು ಬಹುಮಾನ ವಿತರಣೆ ಮಾಡುವಂಥ ಕಾರ್ಯಕ್ರಮ ಕೂಡ ಅವರು ಬಹುಮಾನವನ್ನು ನೀಡಲಿದ್ದಾರೆ. ಒಂದು ತುಂಬ ಸಂತೋಷ ತರ್ತಕ್ಕಂಥ ವಿಚಾರ. ನಾವು ಅವ್ರಿಗೆ, ನಮ್ಮ ಯದುವೀರವ್ರಿಗೆ ಮತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿರವ್ರಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಅಧಿಕಾರ ಎಲ್ಲವನ್ನು ಕೊಟ್ಟು ಈ ಎಲ್ಲ ನಮ್ಮ ಕ್ಷೇತ್ರದ ಜನರನ್ನು ಒಂದು ಅಭಿವೃದ್ಧಿ ವಿಚಾರದಲ್ಲಿರ್ಬೋದು, ಎಲ್ಲ ಒಂದು ಸುರಕ್ಷತೆ ವಿಚಾರದಲ್ಲಿರ್ಬೋದು, ಅವ್ರಿಗೆ ಒಂದು ಬಲವನ್ನು ನೀಡುವಂಥ ಇದಕ್ಕೆ ತಾಯಿ ಅಧಿದೇವತೆ ಚಾಮುಂಡೇಶ್ವರಿ ಅವರಿಗೆ ಬೆಂಬಲವನ್ನು ನೀಡಲಿ, ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ತಮ್ಮ ಮಾಧ್ಯಮದ ಮುಖಾಂತರ.
ನಾನು ದಿನೇಶ್ ಗೌಡ ಅಂತೇಳಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.